SP education trust Mandavya excellence ಪದವಿ ಪೂರ್ವ ಕಾಲೇಜು, ಜ್ಞಾನಸಾಗರ ಕ್ಯಾಂಪಸ್, ಎಂಸಿ ರಸ್ತೆ, ಮಂಡ್ಯ ಇವರ ವತಿಯಿಂದ 2024-25ನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ಕಿರಿಯ ವಿದ್ಯಾರ್ಥಿಗಳಿಂದ ಹಿರಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಜ್ಞಾನಸಾಗರ ಕ್ಯಾಂಪಸ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನನಗೆ ಸಿಕ್ಕಿರುವ ಜ್ಞಾನ, ದಾರಿ, ಬದುಕು ಕೊಟ್ಟಿರುವ ತಂದೆ ತಾಯಿ ಕೊಟ್ಟಿರೋನು ಸೃಷ್ಟಿಕರ್ತ. ನನ್ನಲ್ಲಿರುವ ಜ್ಞಾನ ಆತ್ಮವಿಶ್ವಾಸದಿಂದ ಸಾಧನೆ ಮಾಡುತ್ತೇನೆ ಎಂಬ ಗುರಿ ಇರಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ಎಕ್ಸಲೆನ್ಸ್ ಹಿಂದೆ ಹೋಗಬೇಕು, ಆದರೆ ಅದನ್ನೇ ಕೊನೆಯ ಸ್ಥಾನ, ಕೊನೆಯ ನಿಲ್ದಾಣ ಅಲ್ಲ. You should be excellent, but ಏನೋ ಕಮ್ಮಿ ಬಂದರೆ that is the limitation of my body and mind. ನನಗೆ ದೇವನು ಸೃಷ್ಟಿಸಿರೋನು, ತಂದೆ ತಾಯಿಯವರು ಜನ್ಮ ಕೊಟ್ಟಿದ್ದು, ನನಗೆ ಸಿಕ್ಕಿರುವ ಜ್ಞಾನ, ನನಗೆ ತೋರಿಸಿರುವ ದಾರಿ, ಬದುಕು ಕೊಟ್ಟಿರುವ ತಂದೆ ತಾಯಿ, ಸಿಕ್ಕಿರುವ ಅಣ್ಣ ತಮ್ಮಂದರು, ಪಕ್ಕದ ನೇಬರ್ಸು ನಾನು ಡಿಸೈಡ್ ಮಾಡಿಲ್ಲ. ನನಗೆ ಕೊಟ್ಟಿರೋನು ಸೃಷ್ಟಿಕರ್ತನು, ನನಗೆ ಕೊಟ್ಟಿರೋನು. ನನ್ನಲ್ಲಿರುವ ಇನ್ಎಫಿಷಿಯನ್ಸೀಸ್ ಇದ್ದಾವೆ, ನನ್ನಲ್ಲಿರುವ ಎಫಿಷಿಯನ್ಸೀಸ್ ಕೂಡ ಇದ್ದಾವೆ. ನಾನು ನನಗೆ ಆದಷ್ಟು ಸಾಧನೆ ಮಾಡ್ತೇನೆ, ಆಗಿಲ್ಲ ಅಂದರೆ I will not die down like a loser. ಎದ್ದು ನಿಂತ್ಕೊಳ್ತೇನೆ. ನೀವು ಎದ್ದು ನಿಂತ್ಕೊಳ್ಳೋರಾ ಅಥವಾ ಹಾಗೆ ಮಲಗೋರಾ?
ಎಸ್ಪಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಶಿಕ್ಷಣ ಅಂತರಂಗದ ಸಂಸ್ಕಾರ. ಶಿಕ್ಷಣದ ಮೂಲ ಉದ್ದೇಶ ಮಾಹಿತಿಯನ್ನ ಧಾರೆ ಎರೆಯುವುದಲ್ಲ, ಬದಲಾಗಿ ಹೃದಯವನ್ನ ಬೆಳಗಿಸಿ ವ್ಯಕ್ತಿ ಮತ್ತು ವ್ಯಕ್ತಿತ್ವವನ್ನು ರೂಪಿಸುವುದಾಗಿದೆ ಎಂದರು.
ಶಿಕ್ಷಣ ಅಂತಂದ್ರೇನೆ ಅಂತರಂಗದ ಸಂಸ್ಕಾರ ಅಂತ ಹೇಳ್ತೀವಿ. ಶಿಕ್ಷಣದ ಮೂಲ ಉದ್ದೇಶ ಮಾಹಿತಿಯನ್ನ ಧಾರೆ ಎರೆಯೋದಲ್ಲ, ಆದರೆ ಹೃದಯವನ್ನ ಬೆಳಗಿಸಿ ವ್ಯಕ್ತಿಯನ್ನ, ವ್ಯಕ್ತಿತ್ವವನ್ನ ರೂಪಿಸೋದಾಗಿದೆ. ಈಗ CEO ಹೇಳಿದ್ದು ಅದೇನೆ, ನೀವು ಏನಾಗಬೇಕು, ಹೇಗಿರಬೇಕು ಅಂತ. ರಾಧಾಕೃಷ್ಣನರವರು ಇದನ್ನೇ ಹೇಳಿದ್ದಾರೆ, ಮಕ್ಕಳು ಮಾನವರಾಗಿ, ನಾಗರಿಕರಾಗಿ, ಇನ್ನೊಬ್ಬರೊಡನೆ ಸ್ನೇಹ, ಗೌರವ, ಘನತೆಗಳಿಂದ ವರ್ತಿಸುವಂತೆ ಮಾಡೋದೇನೆ ಶಿಕ್ಷಣ. ಇಲ್ಲಿ ನೀವು ಹೊರಗೆ ಮತ್ತು ಒಳಗೆ ಹೇಗಿರಬೇಕು, ಯಾವುದು ನಿಮ್ಮ ಸರಿಯಾದ ನಡೆನುಡಿ ಅನ್ನೋದನ್ನ ಇಲ್ಲಿ ನಿಮ್ಮ ಶಿಕ್ಷಣದಲ್ಲಿ ಕಲೀತೀರಾ. ಶಿಕ್ಷಣಕ್ಕೆ ಬರೀ ನಾವು ಅನೇಕ ಗುರಿಗಳಿದೆ. ಅದರಲ್ಲಿ ಮನುಷ್ಯನನ್ನ ಉದ್ಯಮಶೀಲನನ್ನಾಗಿ ಮಾಡೋದು ಕೂಡ ಒಂದು ಗುರಿ. ವೃತ್ತಿ, ಪ್ರವೃತ್ತಿ ಮತ್ತು ಮಾನವನ ಸಾಮರ್ಥ್ಯ ಇವುಗಳಿಗೆ ಸಂಬಂಧ ಕಲ್ಪಿಸೋದೇನೆ ಶಿಕ್ಷಣ ಅಂತ ಹೇಳ್ತೀವಿ. ಇದು ಶಿಕ್ಷಣದ ಒಂದು ಮುಖ್ಯ ಗುರಿ ಆಗಿದ್ರು ನಮ್ಮ ಭಾರತದಲ್ಲಿ ಶಿಕ್ಷಣದ ಮೂಲ ಗುರಿ ಮನುಷ್ಯನ ಚಾರಿತ್ರ್ಯವನ್ನು ಬೆಳೆಸುವ ಜ್ಞಾನಾರ್ಜನೆಯಾಗಬೇಕು ಅಂತ ಹೇಳ್ತಾರೆ.
ಇದೇ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾಗಿ ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್ ವರ್ಗಾವಣೆಗೊಂಡ ಹಿನ್ನೆಲೆ ಎಸ್ಪಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸಿ ಬೀಳ್ಕೊಟ್ಟರು. ನಂತರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಎಸ್ಪಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಶಿವಲಿಂಗಯ್ಯ, ಕಾಲೇಜಿನ ಪ್ರಾಂಶುಪಾಲರಾದ ಎಚ್ಎಂ ಶ್ರೀನಿವಾಸ್, ಶೈಕ್ಷಣಿಕ ಪಾಲುದಾರರಾದ ಚೇತನ್ ಕೃಷ್ಣ, ಎಂಆರ್ ಮಂಜು, ಮಹೇಶ್, ಆಡಳಿತ ಮಂಡಳಿ, ಬೋಧಕ ಮತ್ತು ಬೋಧಕೇತರ ವರ್ಗ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.